ಚನ್ನರಾಯಪಟ್ಟಣದ ವೆಂಕಟೇಶ್ವರ ಲೇಔಟ್ನ ರಾಜಕಾಲುವೆಗೆ ಸ್ಟಾರ್ ಮೋಟಾರ್ ಡ್ರೈನ್ ನಿರ್ಮಾಣಕ್ಕೆ ಶಾಸಕ ಬಾಲಕೃಷ್ಣ ಪೂಜೆ ನೆರವೇರಿಸಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸದಸ್ಯ ರಾಮಕೃಷ್ಣ, ಮುಖಂಡರಾದ ಶ್ರೀಧರ್, ಪುಟ್ಟಸ್ವಾಮಿ, ರಾಜು, ಗುತ್ತಿಗೆದಾರ ತೋಪೇಗೌಡ ಇತರರು ಇದ್ದರು. ಕಾಮಗಾರಿಯ ಮಾಹಿತಿಯನ್ನು ಶಾಸಕ ಬಾಲಕೃಷ್ಣ ಮಾಧ್ಯಮಕ್ಕೆ ನೀಡಿದ್ದಾರೆ.
ನಾಲಾ ವಿಭಾಗದಲ್ಲಿ ಸುಮಾರು ಪ್ಯಾಕೇಜ್ ಸುಮಾರು ಸುಮಾರು ಐದರಿಂದ ಆರು ಕಾಮಗಾರಿಗಳು ಬರ್ತದೆ. ಇದರಲ್ಲಿ ಸುಮಾರು ನಮ್ಮ ಏನು ವಾರ್ಡ್ ನಂಬರ್ ವೆಂಕಟೇಶ್ವರ ಐದರಿಂದ ಇಲ್ಲಿ ಏನು ಇಲ್ಲಿ ತನಕ ಈ ಹಿಂದೆ ಹೇಮಾವತಿಯಿಂದನೇ ಸ್ಟಾರ್ ಮೋಟರ್ ಡ್ರೈನ್ ಹಿಂದೆ ಕೂಡ ಮಾಡಿದ್ದು. ಇವತ್ತು ಇದನ್ನು ಇವತ್ತು ಸುಮಾರು ಇನ್ನೂರ ಎಂಬತ್ತು ಮೀಟ್ರು ಸ್ಟಾರ್ ಮೋಟರ್ ಡ್ರೈನ್ಗೆ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದೆವು. ಪುರಸಭಾಧ್ಯಕ್ಷರಾದಂಥ ಮೋಹನ್ ಅವರು. ಬಹುಶಃ ಇದನ್ನು ಟೆಂಡರ್ ಕರೆದೇನೆ ಮೂರುವರೆ ವರ್ಷ ಆಗಿದೆ. ಮೂರು ವರ್ಷ ಟೆಂಡರ್ ಸ್ವಲ್ಪ ತಾಂತ್ರಿಕವಾಗಿ ಸಣ್ಣ ಪುಟ್ಟ ಒಂದು ವ್ಯತ್ಯಾಸಗಳಾಗಿದ್ದರಿಂದ ಅದನ್ನು ಇವತ್ತು ಎಲ್ಲ ವರ್ಕ್ ಆರ್ಡರ್ ಆದ ಮೇಲೆ ನಮ್ಮ ತೋಪೇಗೌಡರು ಈ ಕಾಮಗಾರಿನ ನಿರ್ವಹಣೆ ಮಾಡ್ತಾರೆ. ಸ್ವಲ್ಪ ಒಟ್ಟೆ ಕ್ವಾಲಿಟಿ ಮಾಡ್ತಾರೆ, ಅದರಲ್ಲಿ ಏನು ಅವ್ರ ಬಗ್ಗೆ ಏನು ನಮಗೆ ಇದೇನಿಲ್ಲ. ಒಟ್ಟಾರೆ ಇದು ಸ್ಟಾರ್ ಮೋಟರ್ ಡ್ರೈನ್ ಮಾಡೋದ್ರಿಂದ ಈ ಬಡಾವಣೆಗೆ ಅನುಕೂಲ ಆಗ್ತಿದೆ. ಯಾಕೆಂದರೆ ಇದು ಹೇಮಾವತಿಯ ನೀರು ಇಲ್ಲಿ ಹೆಚ್ಚು ಬರ್ತದೆ, ಜೊತೆಗೆ ಬೇರೆ ನೀರು ಕೂಡ ಇಲ್ಲಿಗೆ ಶೇಖರಣೆ ಆಗುವಂಥ ಹಿನ್ನೆಲೆಯಲ್ಲಿ ತುಂಬ ಅತ್ಯಗತ್ಯವಾಗಿತ್ತು. ಬಡಾವಣೆ ದಿನೇ ದಿನೇ ಬೆಳೀತಾ ಇರುವಂಥ ಹಿನ್ನೆಲೆಯಲ್ಲಿ ಇದಕ್ಕೆ ಸುಮಾರು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಅಂತಕ್ಕಂಥಲ್ಲೂ ಕೂಡ ಹೇಮಾವತಿ ನೀರು ಹರಿಯುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಅಗತ್ಯವಾಗಿ ಇಲಾಖೆಯಿಂದ ಈ ನೀರಾವರಿ ಇಲಾಖೆಯಿಂದ ಏನೇನಾಗಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿಕೊಂಡು ಇದನ್ನೆಲ್ಲ ಮಂಜೂರಾತಿ ಮಾಡಿ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಮೊನ್ನೆನೂ ಕೂಡ ಏನು ನಮ್ಮ ತಗ್ಗಮ್ಮನ ಬಡಾವಣೆಗೆ ಹೋಗ್ತಕ್ಕಂಥ ಒಂದು ರಸ್ತೆ ಏನಿದೆ ಗುದ್ಲಿ ಪೂಜೆ ಮಾಡಿದ್ದೇವೆ. ಅದೇ ರೀತಿ ಡಿ ಕಾಲೋನಿಗೆ ಹೋಗ್ತಕ್ಕಂಥ ರಸ್ತೆ ಏನಿದೆ ಅದು ಕೂಡ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಇದು ಪುರಸಭೆ ಅನುದಾನದಲ್ಲಿ ನಾವು ಒದಗಿಸೋಕ್ಕಾಗಲ್ಲ, ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಯಾಕಂದರೆ ಇದು ಹೇಮಾವತಿ ನೀರು ಬರೋದ್ರಿಂದ ಆ ನೀರಾವರಿ ಇಲಾಖೆಯ ಒಂದು ವ್ಯಾಪ್ತಿಯಲ್ಲಿ ಸುಮಾರು ಆರು ಕಾಮಗಾರಿಗಳು ಐದು ಕೋಟಿ ರೂಪಾಯಿ ಪ್ಯಾಕೇಜ್ ವ್ಯಾಪ್ತಿನಲ್ಲಿ ಬರ್ತದೆ. ಇದು ಬರ್ತದೆ. ನಮ್ಮ ಏನು ಗುಡ್ಶೆಟ್ಟಳ್ಳಿಗೆ ಹೋಗ್ತಕ್ಕಂಥ ಒಂದು ಚನ್ನರಾಯಪಟ್ಟಣ ಅಮಾನಿಕೆರೆ ಹತ್ರ ಒಂದು ಕವರ್ ಡಕ್ ಮಾಡಿ ಅಲ್ಲಿ ಅಭಿವೃದ್ಧಿ ಮಾಡಿಸುವಂಥ ಒಂದು ಕಾಮಗಾರಿ ಬರ್ತದೆ. ಆ ಒಂದು ಅಂದಾಜು ವೆಚ್ಚಕ್ಕೆ ಅನುಗುಣವಾಗಿ ಆ ಒಂದು ಕಾಮಗಾರಿಯನ್ನು ಪೂರ್ಣಗೊಳಿಸ್ತಕ್ಕಂಥದ್ದಕ್ಕೆ ಇವತ್ತು ಶುಭ ದಿವಸ ಇವತ್ತು ಗುದ್ಲಿ ಪೂಜೆಯನ್ನು ಮಾನ್ಯ ಪುರಸಭಾ ಅಧ್ಯಕ್ಷರ ನೇತೃತ್ವದಲ್ಲಿ ಉಪಾಧ್ಯಕ್ಷರು ಹಾಗೂ ಸದಸ್ಯಗಳ ಒಂದು ಸಹಕಾರದೊಂದಿಗೆ ಪೂಜೆ ನೆರವೇರಿಸಿ.